135 ಕಣ, 135, 135ಕ್ಕೆ 6 2 8 ಲೆಸ್ ಅಣ್ಣ. ವೈಟ್ 35, 135ಕ್ಕೆ 8 ಲೆಸ್ ತಗೊಳ್ಳಿ ಅಣ್ಣ. 135ಕ್ಕೆ 8 ಲೆಸ್, 200 ರೂಪಾಯಿ, 205 ರೂಪಾಯಿ, 210 ರೂಪಾಯಿ, 215 ರೂಪಾಯಿ, 220 ರೂಪಾಯಿ, 225 ರೂಪಾಯಿ, 230 ರೂಪಾಯಿ, 235 ರೂಪಾಯಿ, 240 ರೂಪಾಯಿ, 245 ರೂಪಾಯಿ, 250 ರೂಪಾಯಿ, 255 ರೂಪಾಯಿ, 260 ರೂಪಾಯಿ, 265 ರೂಪಾಯಿ, 265 ರೂಪಾಯಿ, 265 ರೂಪಾಯಿ ಎಪಿ. ಎರಡು ಲೆಸ್ಸು ಮೇಘದೂತು 28ಕ್ಕೆ 2 ಲೆಸ್ಸು ಬೇಕು. 28ಕ್ಕೆ 2 ಲೆಸ್ಸು 200 ರೂಪಾಯಿ, 200 ರೂಪಾಯಿ, 205 ರೂಪಾಯಿ, 205 ರೂಪಾಯಿ, 205 ರೂಪಾಯಿ MC 78, 78, 78ಕ್ಕೆ 5 ಲೆಸ್ಸು, 78ಕ್ಕೆ 5 ಲೆಸ್ಸು ಬೇಕು. ಸೂಪರ್ ಟೊಮೆಟೊ ಅಣ್ಣ, 78ಕ್ಕೆ 5 ಲೆಸ್ಸು, 150, 60, 70, 80, 90, 200, 205, 210, 215, 220, 225, 230, 230, ಇನ್ನೊಂದಂತ ಸರಿ. 200 ರೂಪಾಯಿ, 230 ರೂಪಾಯಿ, 230 ರೂಪಾಯಿ ಎಪಿ.
65 ಕ್ರೇಟು. 65, 65ಕ್ಕೆ 4 ಲೆಸ್ಸು ಬೇಟ್. 65ಕ್ಕೆ 4 ಲೆಸ್ಸು. 100 ರೂಪಾಯಿ, 150, 150 ರೂಪಾಯಿ, 160, 165 ರೂಪಾಯಿ, 180, 180 ರೂಪಾಯಿ, 185, 185 ರೂಪಾಯಿ, 185 ರೂಪಾಯಿ SMS. 40 ರೂಪಾಯಿ, 45, 50, 55, 60, 65, 65 ರೂಪಾಯಿ KHR. 52.5, 52.5ಗೆ 3.5 ಲೆಸ್ಸು ಬೇಟ್. 52.5ಗೆ 3.5 ಲೆಸ್ಸು. 100, 120, 120 ರೂಪಾಯಿ, 125, 130, 130 ರೂಪಾಯಿ, 135, 135 ರೂಪಾಯಿ, 135 ರೂಪಾಯಿ AS ರೂಪಾಯಿ. 40, 45, 50, 55, 60, 65, 70, 70 ರೂಪಾಯಿ, 70 ರೂಪಾಯಿ SP. ಇದಕ್ಕೆ 2 ಲೆಸ್ಸು ಬೇಟ್.
25ಕ್ಕೆ ಎರಡು ಲೆಸ್ಸು ಬೇಟ್. 120, 125, 130, 135, 150, 200 ರೂಪಾಯಿ, 205, 210, 215, 220, 220, 220 ರೂಪಾಯಿ SMS. 152, 152ಕ್ಕೆ 9 ಲೆಸ್ಸು. 100 ಲೆಸ್ಸು ಬೇಟ್. 150, 150, 155, 160, 165, 170, 175, 175, 180, 185, 190, 195, 200 ರೂಪಾಯಿ, 205, 210, 215, 220, 225, 230, 235, 240, 245, 250, 255, 260, 265, 270, 270, 270 ರೂಪಾಯಿ SMS ಹಾಕಪ್ಪ. 199, 199ಕ್ಕೆ 12 ಲೆಸ್ಸು ಬೇಟ್. 199ಕ್ಕೆ 12 ಲೆಸ್ಸು ಬೇಟ್.
180 ಹೋಗೋಣ.
180, 200 ರೂಪಾಯಿ, 205, 210, 215, 220, 220, 225, 230, 250, 255, 260, 270, 280, 280 ರೂಪಾಯಿ, 280 ರೂಪಾಯಿ SMS. 182ಕ್ಕೆ, 182ಕ್ಕೆ 12 ಲೆಸ್ಸು ಬೇಟ್.
ಎಲ್ಲ ಸೆಕ್ರೆಟ್ ನಾಲ್ಕು.
182ಕ್ಕೆ 12 ಲೆಸ್ಸು. 182ಕ್ಕೆ 12 ಲೆಸ್ಸು. 100 ರೂಪಾಯಿ, 110, 120, 125, 130, 135, 140, 150 ರೂಪಾಯಿ, 150, 150 ರೂಪಾಯಿ ಎಸ್. 50 ರೂಪಾಯಿ, 50 ರೂಪಾಯಿ. 199, 199ಕ್ಕೆ 12 ಲೆಸ್ಸು ಬೇಟ್. 199ಕ್ಕೆ 12 ಲೆಸ್ಸು ಬೇಟ್. 140, 140 ರೂಪಾಯಿ, 145, 150, 155, 160, 165, 170, 175, 180, 200 ರೂಪಾಯಿ, 200 ರೂಪಾಯಿ, 200 ರೂಪಾಯಿ ಲಕ್ಷ್ಮಿ.
ಇಲ್ಲಿ.
121ಕ್ಕೆ 8 ಲೆಸ್ಸು, 8 ಲೆಸ್ಸು ಬೆಟ್. 120, 180, 180 ರೂಪಾಯಿ, 185, 190, 195, 200 ರೂಪಾಯಿ, 200 ರೂಪಾಯಿ, 205, 210, 210 ರೂಪಾಯಿ, 215, 215, 215 ರೂಪಾಯಿ SMS. 50 S ಬರಪ್ಪ. 155, 155, 155ಕ್ಕೆ 10 ಲೆಸ್ ಬೆಟ್. 155ಕ್ಕೆ 10 ಲೆಸ್ ಬೆಟ್. 200 ರೂಪಾಯಿ, 200, 205, 210 ರೂಪಾಯಿ, 215, 220, 225, 230, 235, 240, 245, 250, 250 ರೂಪಾಯಿ, 255, 255 ರೂಪಾಯಿ, 255 ರೂಪಾಯಿ SMS ಬರಪ್ಪ.